ಗೆಳೆಯರೇ ಮತ್ತು ಗೆಳತಿಯರೇ, ನೀವು ಒಳ್ಳೆಯವರಾಗಿದ್ದೀರಿ ಎಂಬ ಮಾತ್ರಕ್ಕೆ ನಿಮಗೆ ಒಳ್ಳೆಯವರೇ ಸಿಗ್ತಾರೆ, ನಿಮ್ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಏನೂ ಇಲ್ಲ. ಕೆಟ್ಟವರು ಸಿಗ್ಬೋದು. ಇನ್ನು ಈಗ ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ದೀಪಿಕಾ ಪಡುಕೋಣೆ. ಇವತ್ತಿನ ಈ ವಿಡಿಯೋದಲ್ಲಿ ಅಸಲಿಗೆ ದೀಪಿಕಾ ಪಡುಕೋಣೆಗಿರುವ ಗಂಡಂದಿರಾದ್ರೂ ಎಷ್ಟು ಜನ, ಈ ದೀಪಿಕಾ ಪಡುಕೋಣೆ ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾಳೆ ಅಂತ ಹೇಳ್ದವರಾದ್ರೂ ಯಾರು, ಇಂಡಿಯನ್ ಕ್ರಿಕೆಟ್ ಟೀಮ್ ಹಾಳಾಗಿ ಹಳ್ಳ ಹಿಡಿಯಲು ದೀಪಿಕಾ ಪಡುಕೋಣೆನೆ ಕಾರಣನ, ವಿಜಯ್ ಮಲ್ಯನ ಮಗ ಸಿದ್ಧಾರ್ಥ ಮಲ್ಯನ ಹತ್ರ ಕೋಟಿ ಕೋಟಿ ಹಣ ದೀಪಿಕಾ ಕೊಳ್ಳೆ ಹೊಡೆದಿದ್ದಾದ್ರೂ ಹೇಗೆ, ದೀಪಿಕಾಗೆ ಹುಟ್ಟಿರುವ ಆ ಮಗುವಿನ ನಿಜವಾದ ತಂದೆ ಯಾರು, ಇವಳು ಅವತ್ತು ರಾತ್ರಿ ಯಾರ ಜೊತೆ ರೂಮ್ ನಲ್ಲಿ ಇದ್ಲು, ಇಂತಹ ಎಲ್ಲ ರೋಚಕ ಕುತೂಹಲಭರಿತ ಆಸಕ್ತಿದಾಯಕ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ದೀಪಿಕಾ ಪಡುಕೋಣೆ ಅಲಿಯಾಸ್ ದೀಪಿಕಾ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿ ಜನವರಿ ಐದನೇ ತಾರೀಕು ಡೆನ್ಮಾರ್ಕ್ನ ಕೊಪೆನ್ಹೆಗನ್ನಲ್ಲಿ. ತಂದೆ ಪ್ರಕಾಶ್ ಪಡುಕೋಣೆ, ತಾಯಿ ಉಜ್ವಲ. ಇನ್ನು ಈಕೆಗೆ ಅನಿಶಾ ಎಂಬ ತಂಗಿ ಕೂಡ ಇದ್ದಾಳೆ. ದೀಪಿಕಾ ತಂದೆ ಪ್ರಕಾಶ್ ಪಡುಕೋಣೆ ಪ್ರಖ್ಯಾತ ಬ್ಯಾಡ್ಮಿಂಟನ್ ಪ್ಲೇಯರ್ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ಗೆ ಎಂಟ್ರಿ ಕೊಟ್ಟರು ಕೂಡ ಆರಂಭದ ಕೆಲವು ವರ್ಷಗಳು ಸತತ ಸೋಲನ್ನೇ ಕಂಡು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ನಂತರ ತಕ್ಕ ಮಟ್ಟಿಗೆ ಬ್ಯಾಡ್ಮಿಂಟನ್ ನಲ್ಲಿ ಯಶಸ್ಸನ್ನ ಸಂಪಾದಿಸಿ ಆಮೇಲೆ ಹೆಚ್ಚಿನ ಕೋಚಿಂಗ್ ಆಗಿ ಡೆನ್ಮಾರ್ಕ್ಗೆ ಹೋಗಿದ್ದಾಗ ಅಲ್ಲೇ ಉಜ್ವಲ ಎಂಬ ಹುಡುಗಿ ಜೊತೆ ಇವರಿಗೆ ಪ್ರೀತಿಯಾಗಿ ನಂತರ ಈ ಪ್ರೀತಿ ಸಂಬಂಧವಾಗಿ ಬದಲಾಗಿ ಇಬ್ರು ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಆದ್ರೆ ಬ್ಯಾಡ್ಮಿಂಟನ್ ಆಟಕ್ಕೆ ಆ ಕಾಲದಲ್ಲಿ ಅಂದುಕೊಂಡಷ್ಟರ ಮಟ್ಟಿಗೆ ಕ್ರೇಜ್ ಇಲ್ಲದ ಕಾರಣದಿಂದ ಮತ್ತು ಬ್ಯಾಡ್ಮಿಂಟನ್ ಆಟಗಾರರಿಗೆ ಸಿಗುತ್ತಿದ್ದ ಹಣ ಕಡಿಮೆ ಆಗಿದ್ದರಿಂದ ಉಜ್ವಲ ಮನೆಯವರು ಇವರಿಬ್ಬರ ಮದುವೆಗೆ ಒಪ್ಪಿಕೊಳ್ಳಲಿಲ್ಲ. ಈ ಕಾರಣದಿಂದ ಬೇರೆ ದಾರಿನೇ ಇಲ್ಲದೆ ಪ್ರಕಾಶ್ ಪಡುಕೋಣೆ ಮತ್ತು ಉಜ್ವಲ ಇಬ್ರು ಕುಟುಂಬದವರ ವಿರೋಧದ ನಡುವೆ ಮದುವೆಯಾಗಿ ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಸಾಕ್ಷಿಯಾಗಿ ದೀಪಿಕಾ ಎಂಬ ಒಂದು ಹೆಣ್ಣು ಮಗುವೊಂದು ಜನಿಸಿತು. ಇನ್ನು ಈ ಮಗು ಹುಟ್ಟಿದ ನಂತರ ಖರ್ಚು ವಿಪರೀತ ಆಗಿದ್ದರಿಂದ ಕುಟುಂಬ ನಡೆಸಲು ಹಣಕಾಸಿನ ಸಮಸ್ಯೆಯಾಗಿ ಪ್ರಕಾಶ್ ಪಡುಕೋಣೆ ಹೆಂಡತಿ ಉಜ್ವಲ ಕೂಡ ಕೆಲಸಕ್ಕೆ ಸೇರಿ ಟ್ರಾವೆಲ್ ಏಜೆಂಟ್ ಆಗಿ ಕೆಲಸ ಮಾಡುತ್ತಾ ಡೆನ್ಮಾರ್ಕ್ನಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಜೀವನ ನಡೆಸಿದ್ರು. ಆದ್ರೆ ಅದ್ಯಾವಾಗ ಪ್ರಕಾಶ್ ಪಡುಕೋಣೆ ಬ್ಯಾಡ್ಮಿಂಟನ್ ಆಟದಿಂದ ನಿವೃತ್ತಿ ಆದ್ರೂ ನಂತರ ಅಲ್ಲಿ ಮಾಡೋಕೆ ಏನು ಕೆಲಸ ಇಲ್ಲದೆ ಮತ್ತೆ ಭಾರತಕ್ಕೆ ವಾಪಸ್ಸಾಗಿ ಬೆಂಗಳೂರಿಗೆ ಬಂದು ಇಲ್ಲೇ ಸೆಟಲ್ ಆಗಿ ದೀಪಿಕಾನ ಬೆಂಗಳೂರಿನ ಸೂಫಿಯಾ ಹೈಸ್ಕೂಲ್ಗೆ ಸೇರಿಸಿದ್ರು. ಇನ್ನು ಓದಿನಲ್ಲಿ ಇವಳು ಅಷ್ಟಕ್ಕಷ್ಟೇ ವಿದ್ಯೆ ತಲೆಗೆ ಹತ್ತುತ್ತಾ ಇರಲಿಲ್ಲ. ಆದ್ರೂ ಕೂಡ ಪ್ರಕಾಶ್ ಪಡುಕೋಣೆ ಇದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೋತಿರ್ಲಿಲ್ಲ. ಅವ್ರಿಗೆ ಮಗಳು ಓದಿ ಒಳ್ಳೆ ಕೆಲಸಕ್ಕೆ ಸೇರೋದಕ್ಕಿಂತ ಬ್ಯಾಡ್ಮಿಂಟನ್ ಪ್ಲೇಯರ್ ಆಗಿ ಒಲಿಂಪಿಕ್ ಪದಕ ಗೆದ್ದು ದೇಶಕ್ಕೆ ಕೀರ್ತಿ ತರುವುದು ಬೇಕಿತ್ತು. ಇನ್ನು ಇದಕ್ಕೆ ತಕ್ಕನಾಗಿ ದೀಪಿಕಾ ಕೂಡ ಆರಂಭದ ಕೆಲವು ವರ್ಷಗಳಲ್ಲಿ ಚೆನ್ನಾಗಿನೇ ಬ್ಯಾಡ್ಮಿಂಟನ್ ಪ್ರಾಕ್ಟೀಸ್ ಮಾಡುತ್ತಾ ಒಂದಿಷ್ಟು ಟೂರ್ನಮೆಂಟ್ಗಳಲ್ಲಿ ಭಾಗವಹಿಸಿ ಗೆದ್ಲು. ಆದ್ರೆ ಅದ್ಯಾವಾಗ ಕಾಲೇಜ್ಗೆ ಸೇರಿದ್ಲು ಅಲ್ಲಿಂದ ಆಚೆಗೆ ಎಲ್ಲ ಬದಲಾಗೋಯ್ತು. ಬೆಂಗಳೂರಿನ ಮೌಂಟ್ ಕಾರ್ಮಲ್ ಕಾಲೇಜು ಇವಳನ್ನ ಕೈ ಬೀಸಿ ಕರೆದಿತ್ತು. ಜೊತೆಗೆ ಹೊಸ ಲೋಕನು ಪರಿಚಯಿಸಿತ್ತು. ಫ್ರೆಂಡ್ಸ್ ಗಳ ಸವಾಸ ಇವಳನ್ನ ಪೂರ್ತಿ ಹಾಳು ಮಾಡಿತ್ತು. ಪಬ್ಬು ಪಾರ್ಟಿ ಅಂತ ಸುತ್ತಾಡಲಾರಂಭಿಸಿದ ದೀಪಿಕಾಗೆ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ಗಳಲ್ಲಿ ಆಡಿ ಗೆದ್ದು ಬರುತ್ತಿದ್ದ ಹಣ ಏನಕ್ಕೂ ಸಾಲ್ತಾ ಇರಲಿಲ್ಲ. ಐಷಾರಾಮಿ ಬದುಕು ಬೇಕಾಗಿತ್ತು. ಇದಕ್ಕಾಗಿ ಆಕೆ ರಹಸ್ಯವಾಗಿ ಮಾಡ್ಲಿಂಗ್ ಲೋಕಕ್ಕೆ ಕಾಲಿಟ್ಟಿದ್ಲು. ಇದಕ್ಕೆ ಸರಿಯಾಗಿ ಈಕೆಯ ಸ್ನೇಹಿತೆಯರು ಕೂಡ ದೀಪಿಕಾಗೆ ನೀನು ನೋಡಲು ತುಂಬಾ ಚೆನ್ನಾಗಿದ್ಯಾ, ಒಳ್ಳೆ ಹೈಟ್ ಇದೆಯಾ, ಐಶ್ವರ್ಯ ರೈ ತರನೇ ಕಾಣ್ತೀಯಾ ಅಂತ ಹೇಳಿದ್ರಿಂದ ನಾನು ಕೂಡ ಸಿನಿಮಾಗಳಲ್ಲಿ ಅಭಿನಯಿಸಿ ದೊಡ್ಡ ಹೀರೋಯಿನ್ ಆಗಿ ಕೋಟ್ಯಾಂತರ ರೂಪಾಯಿ ಹಣನ ಸಂಪಾದನೆ ಮಾಡಬೇಕು ಅಂತ ದೀಪಿಕಾ ಕನಸನ್ನ ಕಂಡಿದ್ಲು. ಇನ್ನು ಇದಕ್ಕಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಕಾಶ್ ಬಿಡ್ಡಪ್ಪ ಅವರ ಹತ್ರ ಮಾಡ್ಲಿಂಗ್ ಕೋಚಿಂಗ್ಗೆ ಸೇರಿ ಎರಡ್ ಸಾವಿರದ ಐದರಲ್ಲಿ ಲ್ಯಾಕ್ಮೆ ಫ್ಯಾಷನ್ ಕಾಂಪಿಟೇಷನ್ ನಲ್ಲಿ ಕೂಡ ದೀಪಿಕಾ ಭಾಗವಹಿಸಿ ಅದರಲ್ಲಿ ಗೆದ್ಲು. ಈ ಸಮಯದಲ್ಲಿ ದೀಪಿಕಾಗೆ ಪರಿಚಯ ಆದವನು ನಿಹಾರ್ ಪಾಂಡೆ ಎಂಬ ಮಾಡೆಲ್ ಕಮ್ ಬಿಸ್ನೆಸ್ ಮ್ಯಾನ್. ಇವನಿಗೆ ದೀಪಿಕಾಳ ಅಂದ ಚಂದ ಇಷ್ಟ ಆಗಿತ್ತು. ಇವರಿಬ್ಬರ ಪರಿಚಯ ಸ್ನೇಹವಾಗಿ ಸಂಬಂಧವಾಗಿ ಬದಲಾಗಿತ್ತು. ಎಲ್ಲ ಚೆನ್ನಾಗಿಯೇ ಇತ್ತು. ಆದ್ರೆ ಅದ್ಯಾವಾಗ ಎರಡ್ ಸಾವಿರದ ಆರರಲ್ಲಿ ದೀಪಿಕಾ ಕಿಂಗ್ ಫಿಶರ್ ಕ್ಯಾಲೆಂಡರ್ಗೆ ಮಾಡಲಾಗಿ ಫೋಟೋ ಶೂಟ್ ಮಾಡಿಸಿ ಆ ಫೋಟೋಗಳು ಎಲ್ಲ ಪೇಪರ್ಗಳಲ್ಲಿ ಮ್ಯಾಗಝಿನ್ಗಳಲ್ಲಿ ಬಂದುವ ಅಲ್ಲಿಂದ ಆಚೆಗೆ ಎಲ್ಲ ಬದಲಾಗೋಯ್ತು. ಕಾರಣ ಇವಳು ತುಂಡು ತುಂಡು ಬಟ್ಟೆ ಹಾಕಿಕೊಂಡು ದೇಹ ಎಲ್ಲ ಕಾಣಿಸುವಂತೆ ತೆಗೆಸಿದ ಫೋಟೋಗಳು ದೀಪಿಕಾ ತಂದೆ ಪ್ರಕಾಶ್ ಕಣ್ಣಿಗೆ ಬಿದ್ದು ದೀಪಿಕಾಗೆ ಬಾಯಿಗೆ ಬಂದಾಗೆ ಬೈದಿದ್ರು. ಬ್ಯಾಡ್ಮಿಂಟನ್ ಆಡಿ ಒಲಿಂಪಿಕ್ ಗೆದ್ದು ದೇಶಕ್ಕೆ ಕೀರ್ತಿ ತೆಗೆದುಕೊಂಡು ಬಾರೆ ಅಂದ್ರೆ ಈ ರೀತಿ ಅರ್ಧಂಬರ್ಧ ಬಟ್ಟೆ ಹಾಕಿಕೊಂಡು ನಮ್ಮ ಮಾನ ಮರ್ಯಾದೆ ತೆಗಿತ್ಯಾ ಅಂತ ದೀಪಿಕಾನ ಬೈದು ಯಾವ ಮಾಡ್ಲಿಂಗು ಬೇಡ, ಮನೆಯಲ್ಲಿರು, ಯಾವ್ದಾದ್ರೂ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತೀನಿ ಅಂತ ರೂಮ್ ನಲ್ಲಿ ಕೂಡ ಹಾಕಿದ್ರು. ಆದ್ರೆ ರಾತ್ರೋ ರಾತ್ರಿ ಅಲ್ಲಿಂದ ತಪ್ಪಿಸಿಕೊಂಡು ದೀಪಿಕಾ ತನ್ನ ಬಾಯ್ ಫ್ರೆಂಡ್ ನಿಹಾರ್ ಪಾಂಡ್ಯನ ಮನೆಗೆ ಹೋಗಿ ಅವನಿಂದ ಸಹಾಯ ಪಡೆದು ಅವನ ಜೊತೆ ಅವನದೇ ಫ್ಲಾಟ್ ನಲ್ಲಿ ಒಟ್ಟಿಗೆ ಇದ್ದುಕೊಂಡು ಮಾಡ್ಲಿಂಗ್ ಮಾಡೋದನ್ನ ಕಂಟಿನ್ಯೂ ಮಾಡಿ ಒಂದಿಷ್ಟು ಆಡ್ಸ್ ಗಳಲ್ಲೂ ಕೂಡ ನಡೆಸಿದ್ಲು. ಈ ಸಮಯದಲ್ಲೇ ನಮ್ಮ kannada ದ ಪ್ರಖ್ಯಾತ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಕಣ್ಣು ದೀಪಿಕಾ ಮೇಲೆ ಬಿದ್ದಿದ್ದು. ಇಂದ್ರಜಿತ್ ಆಗ ತಾನೇ ಆಗಿನ kannada ದ ಸ್ಟಾರ್ ಹೀರೋ ಉಪೇಂದ್ರನ ಹೀರೋ ಆಗಿ ಮಾಡಿಕೊಂಡು ಐಶ್ವರ್ಯ ಎಂಬ ಸಿನಿಮಾವೊಂದನ್ನು ಆರಂಭಿಸಿ ಅದಕ್ಕೆ ಹೀರೋಯಿನ್ ಆಗಿ ದೀಪಿಕಾನ ಸೆಲೆಕ್ಟ್ ಮಾಡಿ ದೀಪಿಕಾನ ಇದರ ಬಗ್ಗೆ ವಿಚಾರಿಸಿದಾಗ ದೀಪಿಕಾ ಮಾತ್ರ ಇದಕ್ಕೆ ಒಪ್ಲಿಲ್ಲ. ಕಾರಣ, ಒಂದು ಆಡ್ಸ್ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಹಣ ಸಿಗುತ್ತೆ, ಇನ್ನು kannada ಸಿನಿಮಾಗಳಲ್ಲಿ ನನಗೆ ನಟಿಸುವ ಆಸಕ್ತಿನೂ ಇಲ್ಲ ಅಂತ ಹೇಳಿದ್ದರಿಂದ ಇಂದ್ರಜಿತ್ ಆಗಿನ ಕಾಲದಲ್ಲಿ ಇವಳಿಗೆ ಹದಿನೇಳು ಲಕ್ಷ ರೂಪಾಯಿ ಹಣ ಕೊಟ್ಟು ಇವಳ ಡೇಟ್ಸ್ ನ ಪಡೆದುಕೊಂಡಿದ್ರು. ಈ ರೀತಿ ಆರಂಭವಾದ ಈ ಸಿನಿಮಾ ಮುಂದೆ ಶೂಟಿಂಗ್ ಮುಗಿಸಿ ರಿಲೀಸ್ ಆಗಿ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿತ್ತು. ಆದ್ರೆ ಈ ಸಿನಿಮಾದಲ್ಲಿ ದೀಪಿಕಾ ಆಕ್ಟಿಂಗ್ ನೋಡಿ ಬಹಳಷ್ಟು ಜನ ಟೀಕೆ ಮಾಡಿದ್ರು. ಇದರಿಂದ ಅದು ಹೇಗಾದ್ರೂ ಮಾಡಿ ಆಕ್ಟಿಂಗ್ ಕಲೀಲೇಬೇಕು ಅಂತ ದೀಪಿಕಾ ಮುಂಬೈನ ಅನುಪಮ್ ಖೇರ್ ಆಕ್ಟಿಂಗ್ ಸ್ಕೂಲ್ಗೆ ಸೇರಿ ಒಂದಿಷ್ಟು ತಿಂಗಳುಗಳ ಕಾಲ ಮುಂಬೈನಲ್ಲೇ ಇದ್ದು ಕೋಚಿಂಗ್ ತೆಗೆದುಕೊಳ್ಳಲು ಆರಂಭಿಸಿದ್ಲು. ಈ ರೀತಿ ಇದ್ದಾಗಲೇ ದೀಪಿಕಾಗೆ ಉಪೇನ್ ಪಟೇಲ್ ಎಂಬ ಹೊಸ ನಟನ ಪರಿಚಯ ಆಗಿ ಈ ಉಪೇನ್ ಪಟೇಲ್ಗೆ ಬಾಲಿವುಡ್ ನಲ್ಲಿ ಒಂದಷ್ಟು ಜನ ಹೀರೋ ಡೈರೆಕ್ಟರ್ಗಳ ಪರಿಚಯ ಇದ್ದುದರಿಂದ ಇವನ ಜೊತೆ ಇದ್ರೆ ನನಗೂ ಲಾಭ ಆಗುತ್ತೆ ಅಂತ ಅವನನ್ನೇ ಪ್ರೀತಿಸಲು ಆರಂಭಿಸಿ ಅವನ ಜೊತೆ ಡೇಟ್ ಮಾಡಲು ಆರಂಭಿಸಿದ್ಲು. ಅದರ ನಂತರ ಈ ವಿಷಯ ಮುಂದೆ ದೀಪಿಕಾಳ ಮೊದಲ ಬಾಯ್ ಫ್ರೆಂಡ್ ನಿಹಾರ್ ಪಾಂಡ್ಯನಿಗೆ ಗೊತ್ತಾಗಿ ಇವರಿಬ್ಬರ ಮಧ್ಯ ಮನಸ್ತಾಪ ಆಗಿ ದೀಪಿಕಾ ಜೊತೆಗಿದ್ದ ಸಂಬಂಧನ ನಿಹಾರ್ ಪಾಂಡ್ಯ ಮುರಿದುಕೊಂಡಿದ್ದ. ಇಷ್ಟೆಲ್ಲ ಆದ್ರೂ ಇದರ ಬಗ್ಗೆ ತಲೆಯನ್ನೇ ಕೆಡಿಸಿಕೊಳ್ಳದ ದೀಪಿಕಾ ಉಪೇನ್ ಪಟೇಲ್ ಜೊತೆ ಸಂಬಂಧದಲ್ಲಿದ್ದಾಗಲೇ ಅವನ ಕಡೆಯಿಂದಾನೇ ಬಾಲಿವುಡ್ನ ಡೈರೆಕ್ಟರ್ ಫರಾಹ್ ಖಾನ್ ನ ಪರಿಚಯ ಇವಳಿಗೆ ಆಗಿ ಆಗ ಶಾರುಖ್ ಖಾನ್ ಹೀರೋ ಆಗಿ ಮಾಡಿಕೊಂಡು ಆ ಫರಾಹ್ ಖಾನ್ ಆಗ ಶಾರುಖ್ ಖಾನ್ ನ ಹೀರೋ ಆಗಿ ಮಾಡಿಕೊಂಡು ಆರಂಭಿಸಿದ ಓಂ ಶಾಂತಿ ಓಂ ಸಿನಿಮಾಗೆ ಹೊಸ ಹುಡುಗಿಯೊಬ್ಬಳ ಅವಶ್ಯಕತೆ ಇದ್ದುದರಿಂದ ಆ ಪಾತ್ರಕ್ಕೆ ದೀಪಿಕಾ ಸರಿಯಾಗಿ ಸೂಟ್ ಆಗ್ತಾ ಇದ್ದುದರಿಂದ ಇವಳನ್ನೇ ಫರಾಹ್ ಖಾನ್ ಹೀರೋಯಿನ್ ಆಗಿ ಮಾಡಿಕೊಂಡು ಸಿನಿಮಾನ ಆರಂಭಿಸಿದ್ಲು. ದೀಪಿಕಾ ಅದೃಷ್ಟಕ್ಕೆ ಇವಳು ಈ ರೀತಿ ಶಾರುಖ್ ಖಾನ್ ಜೊತೆ ನಟಿಸಿದ ಈ ಸಿನಿಮಾ ಕೇವಲ ಎಂಟೇ ತಿಂಗಳಲ್ಲಿ ಶೂಟಿಂಗ್ ಮುಗಿಸಿಕೊಂಡು ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಇನ್ನು ಈ ಸಿನಿಮಾ ಸೆಲೆಬ್ರಿಟಿ ಶೋ ಒಂದನ್ನು ಕೂಡ ಅರೇಂಜ್ ಮಾಡಿ ಅದಕ್ಕೆ ಆಗಿನ ಪ್ರಸಿದ್ಧ ಸಿನಿಮಾ ಹೀರೋ ಹೀರೋಯಿನ್ಗಳು ಕ್ರಿಕೆಟರ್ಗಳನ್ನ ಕೂಡ ಕರೆಯಲಾಗಿತ್ತು. ಆ ಸಮಯದಲ್ಲೇ ದೀಪಿಕಾಗೆ ಮಹೇಂದ್ರ ಸಿಂಗ್ ಧೋನಿಯ ಪರಿಚಯ ಆಗಿ ಅವನು ಇವಳ ಅಂದಕ್ಕೆ ಪೂರ್ತಿ ಮನಸೋತು ಇವಳನ್ನೇ ಪ್ರೀತಿಸಲು ಆರಂಭಿಸಿದ್ದ. ಇದರಿಂದ ದೀಪಿಕಾ ಕೂಡ ಆಗಾಗ ಸ್ಟೇಡಿಯಂಗೆ ಹೋಗಿ ಧೋನಿ ಆಡುತ್ತಿದ್ದ ಎಲ್ಲಾ ಮ್ಯಾಚ್ ಗಳನ್ನ ನೋಡ್ತಾ ಇದ್ಲು. ಆದ್ರೆ ಆಗ ಯಾವಾಗ್ಲೂ ಧೋನಿ ಜೊತೆ ಇರುತ್ತಿದ್ದ ಯುವರಾಜ್ ಸಿಂಗ್ ಪರಿಚಯ ದೀಪಿಕಾಗೆ ಆಗಿ ಇವಳು ಒಂದೇ ಸಮಯದಲ್ಲಿ ಆ ಕಡೆ ಧೋನಿ ಜೊತೆ ಈ ಕಡೆ ಯುವರಾಜ್ ಸಿಂಗ್ ಜೊತೆ ಡೇಟ್ ಮಾಡುತ್ತಾ ಮಜಾ ಮಾಡ್ತಿದ್ಲು. ಇನ್ನು ಈ ವಿಷಯ ಕೆಲವೇ ದಿನಗಳ ನಂತರ ಧೋನಿಗೆ ಗೊತ್ತಾಗಿ ಅವನು ಇವಳಿಂದ ದೂರ ಆಗಿದ್ದ. ಇನ್ನು ಇಷ್ಟೆಲ್ಲ ಆದ ನಂತರ ಯುವರಾಜ್ ಸಿಂಗ್ ಜೊತೆ ಆದ್ರೂ ಇವಳು ತನ್ನ ಸಂಬಂಧವನ್ನ ಕಾಪಾಡಿಕೊಂಡ್ಲ ಅಂದ್ರೆ ಇಲ್ಲ, ಅವನಿಂದನೂ ದೂರ ಆಗಿ ಆಗ ತಾನೇ I P L ಶುರು ಆಗಿದ್ದರಿಂದ ರಾಯಲ್ ಚಾಲೆಂಜರ್ನ ಓನರ್ ಆಗಿದ್ದ ವಿಜಯ್ ಮಲ್ಯನ ಮಗ ಸಿದ್ಧಾರ್ಥ ಮಲ್ಯನ ಜೊತೆ ಸಂಬಂಧ ಬೆಳೆಸಿದ್ಲು. ಎಲ್ಲ ರಾಯಲ್ ಚಾಲೆಂಜರ್ಸ್ ಆಡುತ್ತಿದ್ದ ಮ್ಯಾಚ್ಗಳಲ್ಲೂ ಈಕೆ ಭಾಗವಹಿಸ್ತಿದ್ಲು. ಮ್ಯಾಚ್ ಗೆದ್ದಾಗ್ಲೆಲ್ಲ ಆ ಸಿದ್ಧಾರ್ಥ ಮಲ್ಯನನ್ನ ತಪ್ಕೊಂಡು ಮುತ್ತುಕೊಳ್ಳಲು ಆರಂಭಿಸಿದ್ಲು. ಇದರಿಂದ ಇವರಿಬ್ಬರ ವಿಷಯ ಎಲ್ರಿಗೂ ಗೊತ್ತಾಗಿ ಸಿದ್ಧಾರ್ಥ ಮಲ್ಯನೇ ದೀಪಿಕಾ ಮದುವೆ ಆಗ್ತಾಳೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅಷ್ಟರಲ್ಲಿ ವಿಜಯ್ ಮಲ್ಯನ್ಗೆ ವ್ಯಾಪಾರದಲ್ಲಿ ಫುಲ್ ಲಾಸ್ ಆಗಿ ಮೈ ತುಂಬಾ ಸಾಲ ಜಾಸ್ತಿಯಾಗಿ ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಆಗಿದ್ದರಿಂದ ಒಂದು ದಿನ ದೀಪಿಕಾ ಜೊತೆ ಸಿದ್ಧಾರ್ಥ ಮಲ್ಯ ಮುಂಬೈನ ಫೇಮಸ್ ತಾಜ್ ಹೋಟೆಲ್ಗೆ ಡಿನ್ನರ್ಗೆ ಹೋಗಿದ್ದಾಗ ಡಿನ್ನರ್ ಮುಗಿಸಿದ ನಂತರ ಆ ಊಟದ ಬಿಲ್ಲನ್ನ ಕೊಡಲು ಸಿದ್ಧಾರ್ಥ ಮಲ್ಯನ ಹತ್ರ ಹಣ ಇಲ್ಲದೆ ದೀಪಿಕಾಗೆ ಕೊಡು ಅಂತ ಹೇಳಿದ್ದರಿಂದ ಇವಳಿಗೆ ಬೇಜಾರಾಗಿ ಆ ಬಿಲ್ಲನ್ನ ಸೆಟಲ್ ಮಾಡಿ ಸಿದ್ಧಾರ್ಥ ಮಲ್ಯನ ಫೋನ್ ನಂಬರ್ ಅನ್ನೇ ಬ್ಲಾಕ್ ಮಾಡಿ ಅವನ ಜೊತೆ ಬ್ರೇಕಪ್ ಮಾಡ್ಕೊಂಡ್ಲು. ಅವನಿಂದ ಕೋಟಿ ಕೋಟಿ ಹಣವನ್ನ ಲೂಟಿ ಹೊಡೆದಿದ್ದ ದೀಪಿಕಾ ಒಂದು ಹೋಟೆಲ್ನ ಬಿಲ್ಗಾಗಿ ಅವನ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ಲು. ಇದರಿಂದ ಸಿದ್ಧಾರ್ಥ ಮಲ್ಯನ್ಗೆ ಬೇಜಾರಾಗಿ ದೀಪಿಕಾ ಒಬ್ಬಳು ಸ್ವಾರ್ಥಿ, ಹಣಕ್ಕಾಗಿ ಇಷ್ಟು ದಿನ ನನ್ನ ಜೊತೆ ಇದ್ಲು ಅಂತ ಬಾಯಿಗೆ ಬಂದ ಹಾಗೆ ಇವಳನ್ನ ಬೈದಿದ್ದ. ಆದ್ರೆ ಇದಕ್ಕೆಲ್ಲ ಕೇರೇ ಮಾಡದ ದೀಪಿಕಾ ಆಗ ತಾನು ಅಭಿನಯಿಸುತ್ತಿದ್ದ ಬಚ್ಚನಾ ಎ ಹಸೀನೋ ಸಿನಿಮಾದ ಹೀರೋ ರಣಬೀರ್ ಕಪೂರ್ಗೆ ಹತ್ರ ಆಗಿ ಅವನ ಜೊತೆ ಸಂಬಂಧ ಬೆಳೆಸಿ ಪಬ್ಬು, ಪಾರ್ಟಿ, ಫಾರಿನ್ ವೆಕೇಶನ್ ಅಂತ ಸುತ್ತಾಡುತ್ತಾ ಅವನನ್ನೇ ಮದುವೆ ಆಗ್ಬೇಕು ಅಂತ ಕನಸನ್ನ ಕಂಡಿದ್ಲು. ಆದ್ರೆ ಈ ರಣಬೀರ್ ಕಪೂರ್ ತಾಯಿಗೆ ಮಾತ್ರ ದೀಪಿಕಾ ಒಂದು ಚೂರು ಇಷ್ಟಾನೇ ಆಗ್ತಾ ಇರಲಿಲ್ಲ. ಇದರಿಂದ ರಣಬೀರ್ ಕಪೂರ್ ದೀಪಿಕಾ ಇಂದ ದೂರ ಆಗಿ ಕತ್ರಿನಾ ಕೈಫ್ಗೆ ಹತ್ರ ಆಗಿದ್ದ. ಇನ್ನು ಈ ವಿಷಯ ಅದ್ಯಾವಾಗ ದೀಪಿಕಾಗೆ ತಿಳಿತು ಮಾನಸಿಕವಾಗಿ ಸಂಪೂರ್ಣವಾಗಿ ಕುಗ್ಗಿ ಹೋಗಿ ಡಿಪ್ರೆಷನ್ಗೆ ಹೊರಟೋದ್ಲು. ಈ ರೀತಿ ಡಿಪ್ರೆಷನ್ ನಲ್ಲಿ ಇದ್ದಾಗಲೇ ಇವಳಿಗೆ ರಾಮ್ ಲೀಲಾ ಎಂಬ ಸಿನಿಮಾದಲ್ಲಿ ರಣವೀರ್ ಸಿಂಗ್ ಜೊತೆ ಅಭಿನಯಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾದ ಶೂಟಿಂಗ್ ಸೆಟ್ ನಲ್ಲಿ ಯಾವಾಗ್ಲೂ ಬೇಜಾರಿನಲ್ಲಿ ಇರ್ತಿದ್ದ ಇವಳನ್ನ ನಗಿಸಲು ರಣವೀರ್ ಸಿಂಗ್ ಕೋತಿ ಕೋತಿ ತರಹ ಚೇಷ್ಟೆ ಮಾಡ್ತಾ ಇದ್ದುದರಿಂದ ದೀಪಿಕಾಗೆ ಇವನ ಹಾಸ್ಯ ಪ್ರಜ್ಞೆ ಇಷ್ಟ ಆಗಿ ರಣವೀರ್ ಸಿಂಗ್ನೇ ಪ್ರೀತಿಸಲು ಆರಂಭಿಸಿದ್ಲು. ಈ ರೀತಿ ಮೂರು ವರ್ಷಗಳ ಕಾಲ ಡೇಟ್ ಮಾಡಿದ ನಂತರ ಇವರಿಬ್ಬರ ನಡುವೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬಂದು ಇಬ್ರು ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಆದ್ರೆ ಅದೇ ಸಮಯದಲ್ಲಿ ರಣವೀರ್ ಸಿಂಗ್ ದುರಾದೃಷ್ಟಕ್ಕೆ ದೀಪಿಕಾಗೆ ಹಾಲಿವುಡ್ನ ಸೂಪರ್ ಸ್ಟಾರ್ ವಿನ್ ಡೀಸೆಲ್ ಜೊತೆ triple X return of Xander ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ದೀಪಿಕಾ ಮತ್ತು ವಿನ್ ಡೀಸೆಲ್ಗೆ ಈ ಸಿನಿಮಾದ ಚಿತ್ರೀಕರಣದ ಸಮಯದಲ್ಲಿ ಪ್ರೀತಿಯಾಗಿ ಒಂದಿಷ್ಟು ದಿನ ಪಬ್, ಪಾರ್ಟಿ, ಫಾರಿನ್ ಟ್ರಿಪ್ ಅಂತ ಮಜಾ ಮಾಡಿ ವಿನ್ ಡೀಸೆಲ್ ಎಲ್ಲೇ ಹೋದ್ರೂ ದೀಪಿಕಾ ಅವನ ಜೊತೆನೇ ಇರ್ತಾ ಇದ್ಲು. ಇನ್ನು ಇದಕ್ಕೆ ಸರಿಯಾಗಿ ಈ ಸಿನಿಮಾದ ಶೂಟಿಂಗ್ ನಡೆಯುತ್ತಿರಬೇಕಾದ್ರೇನೆ ದೀಪಿಕಾ ವಿನ್ ಡೀಸೆಲ್ ಜೊತೆ ಹೋಟೆಲ್ನಲ್ಲಿ ಒಂದೇ ರೂಮ್ ನಲ್ಲಿ ಇರ್ತಾ ಇದ್ದರಿಂದ ಇದನ್ನು ನೋಡಿದ ಅಲ್ಲಿನ ನ್ಯೂಸ್ ಚಾನೆಲ್ಗಳೆಲ್ಲ ದೀಪಿಕಾನ ವಿನ್ ಡೀಸೆಲ್ ಮದುವೆ ಆಗ್ತಾರೆ ಅಂತ ಸುದ್ದಿ ಮಾಡಿದ್ವು. ಆದ್ರೆ ಈ ವಿನ್ ಡೀಸೆಲ್ ಕೇವಲ ದೀಪಿಕಾಳ ಜೊತೆ ಮಜಾ ಮಾಡಿ ಸಿನಿಮಾದ ಶೂಟಿಂಗ್ ಮುಗಿದ ಮೇಲೆ ಮದುವೆ ಎಲ್ಲ ಆಗೋಕ್ಕಾಗಲ್ಲ, ಬೇಕಾದ್ರೆ ಹೀಗೆ ಒಟ್ಟಿಗೆ ಇರೋಣ ಎಂದಿದ್ದರಿಂದ ದೀಪಿಕಾಗೆ ಬೇಜಾರಾಗಿ ಅಲ್ಲಿಂದ ಇಂಡಿಯಾಗೆ ಬಂದು ಬೇರೆ ದಾರಿನೇ ಇಲ್ಲ ಅಂತ ರಣವೀರ್ ಸಿಂಗ್ ಜೊತೆ ಎರಡ್ ಸಾವಿರದ ಎಂಟನೇ ಇಸ್ವಿ ನವೆಂಬರ್ ತಿಂಗಳಿನಲ್ಲಿ ಅದ್ದೂರಿಯಾಗಿ ಮದುವೆ ಆಗಿದ್ಲು. ಆದ್ರೆ ಈ ರೀತಿ ರಣವೀರ್ ಸಿಂಗ್ ನ ಮದುವೆ ಆದ್ರೂ ದೀಪಿಕಾ ವಿನ್ ಡೀಸೆಲ್ ಜೊತೆ ತನಗಿದ್ದ ಸಂಬಂಧವನ್ನ ಮುರಿದುಕೊಂಡಿರಲಿಲ್ಲ. ಕಾರಣ ಆತ ಕೋಟಿ ಕೋಟಿ ಆಸ್ತಿಯ ಒಡೆಯ, ಹಾಲಿವುಡ್ ನ ಸೂಪರ್ ಸ್ಟಾರ್. ಇದರಿಂದ ಮುಂದಕ್ಕೆ ಒಂದು ದಿನ ಇಂಗ್ಲಿಷ್ ಸಿನಿಮಾಗಳಲ್ಲಿ ನಟಿಸಬೇಕು ಅಂದ್ರೆ ಅವನ ಸಪೋರ್ಟ್ ಬೇಕು ಅಂತ ಅವನ ಜೊತೆ ತನ್ನ ಸಂಬಂಧವನ್ನ ರಹಸ್ಯವಾಗಿ ಇಟ್ಟಿದ್ಲು. ಇನ್ನು ಇದರ ಮಧ್ಯ ಒಂದಿಷ್ಟು ವರ್ಷಗಳ ಕಾಲ ದೀಪಿಕಾ ರಣವೀರ್ ಸಿಂಗ್ ಜೊತೆ ಚೆನ್ನಾಗೇ ಇದ್ಲು. ಆದ್ರೆ ಅದ್ಯಾವಾಗ ದೀಪಿಕಾಗೆ ನಾನು ಕೂಡ ಪ್ರೊಡ್ಯೂಸರ್ ಆಗ್ಬೇಕು ಅಂತ ಆಸೆ ಶುರುವಾಯ್ತು, ಅಲ್ಲಿಂದ ಆಚೆಗೆ ಎಲ್ಲ ಹಾಳಾಗೋಯ್ತು. ಕಾರಣ ಇವಳು ಪ್ರೊಡ್ಯೂಸರ್ ಆಗಿ ತಾನೇ ದುಡ್ಡು ಹಾಕಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಏಯ್ಟಿ ತ್ರೀ ಎಂಬ ಸಿನಿಮಾವೊಂದನ್ನ ಆರಂಭಿಸಿ ಅದರಲ್ಲಿ ಇವಳು ಮತ್ತು ಇವಳ ಗಂಡ ರಣವೀರ್ ಸಿಂಗ್ ಹೀರೋ ಹೀರೋಯಿನ್ ಆಗಿ ಆಕ್ಟ್ ಮಾಡಿ ಸಿನಿಮಾದ ಶೂಟಿಂಗ್ ನ ಬಹಳ ಅದ್ದೂರಿಯಾಗಿ ಮಾಡಿ ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಿದ್ರೆ ಈ ಸಿನಿಮಾ ಕೇವಲ ಮೂವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ನೂರ ಇಪ್ಪತ್ತು ಕೋಟಿಗಿಂತ ಅತಿ ಹೆಚ್ಚಾಗಿ ಲಾಸ್ ಮಾಡಿತ್ತು. ಇದರಿಂದ ದೀಪಿಕಾಗೆ ಮೈ ತುಂಬಾ ಸಾಲ ಆಗಿ ಅಲ್ಲಿ ತನಕ ಇವಳು ಹೀರೋಯಿನ್ ಆಗಿ ದುಡಿದಿದ್ದ ಹಣ ಎಲ್ಲ ಖಾಲಿಯಾಗಿ ಇವಳ ಜೀವನ ಬೀದಿಗೆ ಬಂದಿತ್ತು. ಇದರಿಂದ ದೀಪಿಕಾ ಆ ಸಿನಿಮಾದ ಸಾಲ ತೀರಿಸಲು ತುಂಡು ತುಂಡು ಬಟ್ಟೆ ಹಾಕಿಕೊಂಡು ಫೋಟೋ ಶೂಟ್ಗಳನ್ನು ಮಾಡಿಸಿ ಶಾರುಖ್ ಖಾನ್ ಜೊತೆ ಪಠಾಣ್ ಎಂಬ ಸಿನಿಮಾದಲ್ಲಿ ಮೈಚಳಿ ಬಿಟ್ಟು ಆಕ್ಟ್ ಮಾಡಿದ್ದರಿಂದ ಜನ ಎಲ್ಲ ಇವಳನ್ನ ಬಾಯಿಗೆ ಬಂದ ಹಾಗೆ ಬೈದಿದ್ರು. ಆದ್ರೆ ಈ ಪಠಾಣ್ ಬಿಕ್ನಿ ಗಲಾಟೆ ಸಾಲದು ಅಂತ ದೀಪಿಕಾ ತನ್ನ ಹಳೆಯ ಪ್ರೇಮಿ ವಿನ್ ಡೀಸೆಲ್ ನ ಮರೆಯಲಾಗದೆ ಆಗಾಗ ಸೀಕ್ರೆಟ್ ಆಗಿ ಅಮೆರಿಕಾಗೆ ಹೋಗಿ ಅವನ ಜೊತೆ ಒಂದಿಷ್ಟು ದಿನಗಳಿದ್ದು ಮಾಧ್ಯಮದವರು ಕೇಳಿದ್ರೆ ಆಡ್ ಶೂಟಿಂಗ್ ಗೆ ಹೋಗಿದ್ದೆ ಅಂತ ಹೇಳ್ತಾ ಇದ್ದರಿಂದ ಈ ವಿಷಯ ದೊಡ್ಡದಾಗಿ ಮಾಧ್ಯಮಗಳಲ್ಲೆಲ್ಲ ನ್ಯೂಸ್ ಆಗಿ ಇದು ದೀಪಿಕಾ ಅತ್ತೆ ಅಂದ್ರೆ ರಣವೀರ್ ಸಿಂಗ್ ಅವರ ಅಮ್ಮನಿಗೆ ತಿಳಿದು ಆಕೆ ಇಂತಹ ಹೆಣ್ಣಿನ ಜೊತೆ ನೀನು ಸಂಸಾರ ಮಾಡುವುದು ಬೇಡ, ಅವಳಿಗೆ ಡೈವರ್ಸ್ ಕೊಡು ಅಂತ ರಣವೀರ್ ಸಿಂಗ್ಗೆ ಹೇಳ್ಕೊಟ್ಟಿದ್ಲು. ಇದರಿಂದ ದೀಪಿಕಾ ಮತ್ತು ರಣವೀರ್ ಸಿಂಗ್ ತಮ್ಮ ಮಧ್ಯ ಇದ್ದ ಭಿನ್ನಾಭಿಪ್ರಾಯಗಳನ್ನ, ಮನಸ್ತಾಪಗಳನ್ನ ಬಗೆಹರಿಸಿಕೊಳ್ಳಲು ತಮ್ಮ ಕುಟುಂಬದ ಸೈಕಾಲಜಿಸ್ಟ್ಗಳ ಬಳಿ ಕೌನ್ಸಿಲಿಂಗ್ಗೆ ಹೋಗಿ ಆಗೋ ಈಗೋ ತಮ್ಮ ನಡುವೆ ಇದ್ದಂತಹ ಭಿನ್ನಾಭಿಪ್ರಾಯಗಳನ್ನ ಬಗೆಹರಿಸಿಕೊಂಡು ಒಂದು ಮಗು ಆದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಕಳೆದ ವರ್ಷ ದೀಪಿಕಾ ಗರ್ಭಿಣಿಯಾಗಿ ಹತ್ತು ತಿಂಗಳ ಹಿಂದೆ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೂಡ ಕೊಟ್ಟಿದ್ಲು. ಆದ್ರೆ ಆಗ ಇದು ದೀಪಿಕಾ ಮತ್ತು ರಣವೀರ್ ಸಿಂಗ್ಗೆ ಹುಟ್ಟಿದ ಮಗು ಅಲ್ಲ. ದೀಪಿಕಾ ಆಗಾಗ ಅಮೆರಿಕಕ್ಕೆ ಹೋಗಿ ವಿನ್ ಡೀಸೆಲ್ ಜೊತೆ ಅವನ ಕ್ಯಾಲಿಫೋರ್ನಿಯಾದಲ್ಲಿರುವ ಬ್ರೇವರಿ ಹಿಲ್ಸ್ ಬಂಗಲೆಯಲ್ಲಿ ವಾರಗಟ್ಟಲೆ ಇದ್ದು ಬರ್ತಾ ಇದ್ದರಿಂದ ಆ ಮಗು ರಣವೀರ್ ಸಿಂಗ್ಗೆ ಹುಟ್ಟಿದ್ದಲ್ಲ, ವಿನ್ ಡೀಸೆಲ್ಗೆ ಹುಟ್ಟಿದ್ದು ಅಂತ ದೊಡ್ಡ ಸುದ್ದಿನೇ ಆಗಿ ಸಾಕಷ್ಟು ನ್ಯೂಸ್ ಚಾನೆಲ್ಗಳೆಲ್ಲ ಗಂಟ್ಕಟ್ಲೆ ಇದರ ಬಗ್ಗೆ ಚರ್ಚೆ ಮಾಡಿದ್ವು. ಆದ್ರೆ ಅದ್ಯಾವುದಕ್ಕೂ ದೀಪಿಕಾ ತಲೆಯನ್ನೇ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಈ ವಿವಾದ ಇನ್ನೂ ಮುಗಿದೇ ಇರಲಿಲ್ಲ. ಆಗ್ಲೇ ಈಕೆ ಮೇಲೆ ದುಡ್ಡಿಗಾಗಿ ಏನ್ ಬೇಕಾದ್ರೂ ಮಾಡ್ತಾಳೆ, ನಿಯತ್ತಿಲ್ಲ ಎಂಬ ಆಪಾದನೆ ಕೂಡ ಬಂದಿದೆ. ಇದನ್ನ ಮಾಡಿದವರು ಅನಿಮಲ್, ಅರ್ಜುನ್ ರೆಡ್ಡಿ ಮತ್ತು ಕಬೀರ್ ಸಿಂಗ್ ಸಿನಿಮಾಗಳ ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ. ಈತ ಪ್ರಭಾಸ್ ಜೊತೆ ತಾನು ನಿರ್ದೇಶನ ಮಾಡ್ತಿರುವ ಸ್ಪಿರಿಟ್ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರದಲ್ಲಿ ನಟಿಸಲು ದೀಪಿಕಾನ ಕೇಳಿದಾಗ ಅದಾಗಲೇ ಈಕೆಗೆ ಮೂವತ್ತ ಏಳು ವರ್ಷಗಳಾಗಿದ್ದು ಈಕೆಗೆ ವ್ಯಾಲ್ಯೂ ಕೂಡ ಕಡಿಮೆ ಆಗಿದ್ದುದರಿಂದ ಈ ಆಫರ್ ಕೇಳಿದ ತಕ್ಷಣ ಖುಷಿಯಿಂದ ಒಪ್ಪಿಕೊಂಡ ದೀಪಿಕಾ ಹದಿನೈದು ಕೋಟಿ ರೂಪಾಯಿ ಸಂಭಾವನೆಯನ್ನ ಕೇಳಿ ಎಲ್ಲ ಓಕೆ ಆಗಿ ಇನ್ನೇನು ಸಿನಿಮಾ ಸೆಟ್ ಏರಲು ಎರಡು ತಿಂಗಳಿದೆ ಅನ್ನುವಾಗ ನಾನು ನಿನ್ನ ಸಿನಿಮಾದಲ್ಲಿ ನಟಿಸಲ್ಲ ಅಂದಿದ್ಲು. ಕಾರಣ ಅದೇ ಸಮಯದಲ್ಲಿ ಅಲ್ಲು ಅರ್ಜುನ ಹೀರೋ ಆಗಿ ಮಾಡಿಕೊಂಡು ಅತಿಲಿ ತಾನು ನಿರ್ದೇಶನ ಮಾಡ್ತಿರೋ ಹೊಸ ಸಿನಿಮಾಗೆ ದೀಪಿಕಾನ ಕೇಳಿದಾಗ ಅದಕ್ಕೆ ದೀಪಿಕಾ ಅದಾಗಲೇ ಸ್ಪಿರಿಟ್ ಸಿನಿಮಾದಲ್ಲಿ ನಟಿಸಲು ಪ್ರಭಾಸ್ ಜೊತೆ ಒಪ್ಪಿಕೊಂಡಿದ್ದರಿಂದ ಮೊದಲಿಗೆ ಆಗಲ್ಲ ಅಂತ ಹೇಳಿದ್ಲು. ಅದೇ ಆಗ ಅತಿಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಸಂಭಾವನೆ ಜೊತೆಗೆ ಸಿನಿಮಾದಲ್ಲಿ ಬರುವ ಪ್ರಾಫಿಟ್ ನಲ್ಲೂ ಶೇರ್ ಕೊಡ್ತೀನಿ ಅಂತ ಅಂದ ತಕ್ಷಣ ದೀಪಿಕಾ ನೇರವಾಗಿ ಸಂದೀಪ್ ರೆಡ್ಡಿ ವಂಗನ ಹತ್ರ ಮೂವತ್ತು ಕೋಟಿ ರೂಪಾಯಿ ಕೊಟ್ರೆ ನಿನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿದ್ದರಿಂದ ಅವನಿಗೆ ಬೇಜಾರಾಗಿ ನೀನಿಲ್ಲ ಅಂದ್ರೆ ಇನ್ನೊಬ್ಳು, ನಿನಗೆ ಹದಿನೈದು ಕೋಟಿ ರೂಪಾಯಿ ಕೊಟ್ಟರದೇ ಜಾಸ್ತಿ ಅಂತ ತೃಪ್ತಿ ಡಿಮ್ರಿನ ಸ್ಪಿರಿಟ್ ಸಿನಿಮಾಗೆ ಹೀರೋಯಿನ್ ಆಗಿ ಆಯ್ಕೆ ಮಾಡಿಕೊಂಡು ನಾನು ಕೊಟ್ಟ ಅಡ್ವಾನ್ಸ್ ನ ಬಡ್ಡಿ ಸಮೇತ ವಾಪಸ್ ಕೊಡು ಅಂತ ದೀಪಿಕಾ ಹತ್ರ ವಸೂಲ್ ಮಾಡಿದ್ದ. ಇದರಿಂದ ದೀಪಿಕಾ ಮರ್ಯಾದೆ ಹರಾಜಾಗಿ ದೊಡ್ಡ ನ್ಯೂಸೇ ಆಗಿತ್ತು. ಆದ್ರೆ ಈ ಗಲಾಟೆ ಮುಗ್ದೇ ಇಲ್ಲ. ಅದಾಗ್ಲೇ ದೀಪಿಕಾ ಅಮೆರಿಕಾಗೆ ಮತ್ತೆ ಆಗಾಗ ಹೋಗಿ ಬಂದು ಮಾಡುತ್ತಾ ವಿನ್ ಡೀಸೆಲ್ ಜೊತೆ ಕ್ಲೋಸ್ ಆಗಿ ಫೋಟೋ ತೆಗೆಸಿಕೊಂಡು ಎಲ್ಲಾ ಕಡೆ ಶೇರ್ ಮಾಡುತ್ತಾ ಆತನ ಜೊತೆ ಕೈ ಕೈ ಹಿಡಿದು ಲಾಸ್ ಏಂಜಲೀಸ್ ಪೂರ್ತಿ ಸುತ್ತಾಡುತ್ತಾ ಇರುವುದರಿಂದ ಈ ನ್ಯೂಸ್ ನ ಯು ಎಸ್ ಎ ನ ಎಲ್ಲಾ ಮಾಧ್ಯಮಗಳು ವರದಿ ಮಾಡುತ್ತಾ ರಣವೀರ್ ಸಿಂಗ್ಗೆ ಆದಷ್ಟು ಬೇಗ ದೀಪಿಕಾ ಡೈವರ್ಸ್ ಕೊಟ್ಟು ವಿನ್ ಡೀಸೆಲ್ ಜೊತೆ ಅಮೆರಿಕದಲ್ಲೇ ಸೆಟಲ್ ಆಗ್ತಾಳೆ ಅಂತ ವರದಿ ಮಾಡುತ್ತಿದ್ದೆ. ಇನ್ನು ಈ ನ್ಯೂಸ್ ಯಾವಾಗ ದೊಡ್ಡದಾಯ್ತೋ ಆಗ ದೀಪಿಕಾ ಪ್ರತಿಕ್ರಿಯಿಸುತ್ತಾ ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಪೋಸ್ಟ್ ಹಾಕಿ ಆರಾಮವಾಗಿದ್ದಾಳೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈ ನಟ ನಟಿಯರ ದಾಂಪತ್ಯ ಜೀವನ ಮತ್ತು ಸಂಸಾರ ನಡೆದಷ್ಟು ದಿನ ಅಷ್ಟೇ. ಅವನ ಗಂಡ, ಇವಳು ಹೆಂಡತಿ. ಇವತ್ತು ಕೈ ಕೈ ಹಿಡಿದು ಓಡಾಡಿ ನಮ್ಮಿಬ್ಬರ ಸಂಸಾರ ಚೆನ್ನಾಗಿದೆ ಅಂದವರು ಎರಡು ಮೂರು ದಿನ ಕಳೆಯೋಷ್ಟರಲ್ಲಿ ಡೈವರ್ಸ್ ಅಂತ ಹೇಳಿ ನಿನ್ನ ದಾರಿ ನಿನಗೆ, ನನ್ನದು ನನಗೆ ಅಂತ ದೂರ ಆಗ್ತಾರೆ. ಅದಕ್ಕೆ ಹೇಳೋದು ಈ ಬಣ್ಣದ ಬದುಕಿನಲ್ಲಿ ಯಾವುದು ಶಾಶ್ವತ ಅಲ್ಲ ಅಂತ. ಇನ್ನು ಇಂತಹ ದೀಪಿಕಾ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.